Adhya newsಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ವಿವಿಧ ಕಡೆಗಳಲ್ಲಿ ಕಳ್ಳತನ ಮಾಡಿ ಮಾಡುತ್ತಿದ್ದ ಶಿವರಾಜ್ ಎಂಬಾತನನ್ನು ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೊನ್ನಾಳಿ ಪೊಲೀಸರು ತ ಅಗತ್ಯ ಮಾಹಿತಿಯ ಮೇರೆಗೆ ಕಾರ್ಯಾಚರಣೆಯನ್ನು ನಡೆಸಿದ್ದು, ಆ, ಆರೋಪಿಯಿಂದ ಸುಮಾರು ಐದು ಲಕ್ಷ ಐವತ್ತು ಸಾವಿರ ರುಗಳ ಸುಮಾರು ನೂರ ಒಂಬತ್ತು ಗ್ರಾಂ ತೂಕದ ಬಂಗಾರದ ಒಡವೆಗಳು ಹಾಗೂ ಬೆಳ್ಳಿ ಆಭರಣಗಳನ್ನು ವಶಪಡಿಸಿಕೊಳ್ತಾರೆ. ಈ ಕುರಿತು ಎ ಎಸ್ ಪಿ ಆದಂತಹ ಸ್ಯಾಮ್ ವರ್ಗೀಸ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ವರದಿ ಮಲ್ಲೇಶ್ ಹೊನ್ನಾಳಿಯಿಂದ.
ಬೆಳಿಗ್ಗೆ ಇಲ್ಲಿ ಸ್ಟೇಷನಲ್ಲಿ ಒಂದು ಎಫ್ ಐ ಆರ್ ದಾಖಲಾಗಿರ್ತದೆ. ಆ, ಈ ಎಫ್ ಐ ಆರ್ ದಾಖಲಾದ್ಮೇಲೆ ಆ, ಆದಷ್ಟು ಬೇಗ, ಅಂದ್ರೆ ಇಪ್ಪತ್ನಾಲ್ಕು ಗಂ ಗಂಟೆಗಳೊಳಗೆ ನಮ್ಮ ಪೊಲೀಸರು, ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ನಮ್ಮ ಪೊಲೀಸರು ಆರೋಪಿಯ ಕೂಡ ಪತ್ತೆ ಮಾಡಿದ್ದಾರೆ ಮತ್ತು ಆ, ಹೋಗಿರೋ ಮಾಲ್ ಕೂಡ ಪತ್ತೆ ಮಾಡಿದ್ದಾರೆ. ಇದು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ಇವರು. ಕ್ರೈಮ್ ತಡೆಯಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಾವು ಆ, ಆದಷ್ಟು ಬೇಗ ಅದು ಪತ್ತೆ ಮಾಡಿ ನಮ್ಮ ಪೊಲೀಸರದ್ದು ಕೆಲಸ ಅದು ಬಹಳ ಒಳ್ಳೇದಾಗಿ ಆ, ಹೊನ್ನಾಳಿ ಕ್ರೈಮ್ ಟೀಮ್, ಸುನಿಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಕ್ರೈಮ್ ಸ್ಟಾಫ್ ಆಗಿರುವ ಹರೀಶ್, ಆ, ರಾಜಶೇಖರ, ಆ, ಮಹೇಂದ್ರ, ಆ, ಆ, ಸ- ಸುರೇಶ್ ನಾಯಕು ಮತ್ತು ಫಿಂಗರ್ ಪ್ರಿಂಟ್, ನಮ್ಮ ಫಸ್ಟ್ ಕ್ಲೂ ನಮಗೆ ಫಿಂಗರ್ ಪ್ರಿಂಟ್ ಟೀಮ್ ಇಂದ ಸಿಕ್ಕಿದೆ. ಫಿಂಗರ್ ಪ್ರಿಂಟ್ ಟೀಮ್ ಇನ್ಸ್ಪೆಕ್ಟರ್ ಕೂಡ ಇಲ್ಲಿದ್ದಾರೆ. ಫಿಂಗರ್ ಪ್ರಿಂಟ್ ಟೀಮ್ ಇಂದ ಇನ್ಸ್ಪೆಕ್ಟರ್ ಇಸ್ಮಾಯಿಲ್ ಮತ್ತು ಅವರದ್ದು ಸಿಬ್ಬಂದಿಗಳು ಅಬ್ದಲ್ ಮತ್ತು ನಾಗರಾಜ್, ಆ, ಈ ಇವ- ಇವ- ಇವರ ಈ ಇವರದ್ದು ಟೀಮ್ ಇಂದ ಇದಿಷ್ಟು ಬೇಗ ಪತ್ತೆ ಆಗಿದೆ. ಇದು ನಮ್ಮ ಪೂರ್ತಿ ಇಲಾಖೆ.
ಚನ್ನಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ಡ್ರಗ್ಸ್ ವಿರುದ್ಧ ಜಾಗೃತಿ ನಡಿಗೆ ಎಂಬ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಚನ್ನಗಿರಿಯ ಮಹಿಳಾ ಪಿ ಎಸ್ ಐ ರೂಪ್ಲಿಬಾಯಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಸ್ ನಿಲ್ದಾಣದಲ್ಲಿ ಜಾಗೃತಿ ಮೂಡಿಸಿ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹೋಗಿ ಹೇಳಕ್ಕಾಗಲ್ಲ ಸರ್ಕಾರದ ಲೆವೆಲ್ ಅಲ್ಲಿ ಅಂಗಡಿಯವ್ರಿಗೆ.
ಮತ್ತೆ ಇಲ್ಲಿ ಅಂಗಡಿಯವ್ರು ಮೇಡಮ್ ಅವ್ರು ತಂದು ಕೊಡ್ತಾರೆ, ಇವ್ರು ಮಾಡ್ತಾರೆ ಅಷ್ಟೇ.
ಆಮೇಲೆ ಆದಷ್ಟು ಜನ ತಿನ್ಬಾರ್ದು. ಆಮೇಲೆ ಏ, ನೀನ್ ಬಾರಮ್ಮ ಇಲ್ಲಿ ಭದ್ರಾವತಿ, ಬಾ ಇಲ್ಲಿ ಭದ್ರಾವತಿ, ಮುಂದ್ ಬಾ. ಫೋಟೋ ಭದ್ರಾವತಿ ಬಾ ಇಲ್ಲಿ.
ಏ, ಬರೋ ಭದ್ರಾವತಿ.
ಹಾ,
ಫ್ಯಾಕ್ಟ್ರಿಗೆ ಒಂಚೂರು.
ಉದಾಹರಣೆ ಇಂಥ ಹೆಣ್ಮಕ್ಳು ನೋಡ್ರಿ, ಇಂಥ ಹೆಣ್ಮಕ್ಳು ಬರ್ತಾರೆ. ಇಂಥ ಹೆಣ್ಮಕ್ಳು ಅದಕ್ಕೆ ಅಂತ ಹೇಳ್ತಾ ಇಲ್ಲ. ಮಗು ಕಟ್ಕೊಂಡು ಬಸ್ ಹತ್ತುವಾಗ ಎಲ್ಲ ಚೈನ್ ಸ್ನ್ಯಾಚಿಂಗ್ ಮಾಡ್ಕೊಂಡು ಹೋಗ್ತಾರೆ. ಪರ್ಸ್, ಬ್ಯಾಗ್ ಒಳಗಿರೋ ಪರ್ಸ್ಗಳು, ದುಡ್ಡಿನ ಪರ್ಸು ಅವೆಲ್ಲ ತಗೊಂಡ್ ಹೋಗ್ತಾರೆ. ನೀವು ಹೆಣ್ಮಕ್ಳು ಆದಷ್ಟು ಬಸ್, ಗೌರ್ಮೆಂಟ್ ಬಸ್ ಬಹಳ ರಶ್ ಆಗತ್ತೆ. ಆದಷ್ಟು ನಿಮ್ಮ ಮೈ ಮೇಲಿನ ಒಡವೆ ಬ್ಯಾಗ್ ಮೇಲೆ ಧ್ಯಾಸ ಇರ್ಬೇಕು.
ಹಬ್ಬದ ಸೀಸನ್ ಬೇರೆ,
ಹಂಗ್ ಕಳ್ಕೊಂಡ್ ಮೇಲೆ ಬಂದ್ ಅಳ್ತೀರಾ.
ಹಬ್ಬದ ಸೀಸನ್ ಬೇರೆ, ಆಮೇಲೆ ಬಂದ್ಮೇಲೆ ನಿಮ್ಮ ಹತ್ರ ಕಳ್ಕೊಂತಾರೆ.
ಆಮೇಲೆ ಈಗ ಯುಗಾದಿ ಹಬ್ಬದ ಸೀಸನ್, ಎಲ್ಲ ಹುಷಾರಿರ್ಬೇಕು. ನಿಮ್ಮ ಮನೆ ಹೆಣ್ಮಕ್ಳಿಗೆಲ್ಲ ಹೇಳ್ಬೇಕಾಗತ್ತೆ ಗಂಡ್ಮಕ್ಳೆಲ್ಲ.
ಮುಂಚೆನೆ ಹಾಕ್ಬಿಡ್ತಾರೆ ಅದೇ ಮತ್ತೆ ಬಸ್.